Hi friends, Shilpa's channel Hassan ಗೆ ಎಲ್ರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಇವತ್ತಿನ ರೆಸಿಪಿಯನ್ನು ಶುರು ಮಾಡೋಣ ಬನ್ನಿ. ರೆಸಿಪಿನ ಶುರು ಮಾಡೋಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರ ಮುಖಾಂತರ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಾನು ನಿಮ್ಗೆ ಇವತ್ತು ಒಂದು ಸೂಪರ್ ರೆಸಿಪಿನ ತಿಳಿಸ್ಕೊಡ್ತಾ ಇದ್ದೀನಿ. ಈ ರೆಸಿಪಿ ಎಲ್ರಿಗೂ ಗೊತ್ತೇ ಇರುತ್ತೆ, ಗೊತ್ತಿಲ್ಲದಿರೋ ಅಂಥವ್ರು ನೋಡಿ, ಗೊತ್ತಿರೋರು ಸ್ಕಿಪ್ ಮಾಡಿ. ಇದನ್ನು ರಾಗಿ ಹಾಲ್ಬಾಯಿ ಅಂತ ಹೇಳಿ ಕರಿತೀವಿ, ಅಥವಾ ರಾಗಿ ಹಲ್ವಾ ಅಂತಲೂ ಕರಿಬೋದು. ನಮ್ಮ ಹಿಂದಿನವರು, ತುಂಬ ಹಿಂದಿನವರು, ಅಜ್ಜಿ ಮುತ್ತಜ್ಜಿ ಅವರೆಲ್ಲ ಇದನ್ನು ನಾಮದಾಲ್ಗೆ ಅಂತೇಳಿ ಕರಿತಿದ್ರಂತೆ. ಬನ್ನಿ ಹೇಗೆ ಮಾಡೋದು ಅಂತೇಳಿ ತಿಳಿಸ್ಕೊಡ್ತೀನಿ. ನಾನು ಮೊದಲು ಇಲ್ಲಿ ಒಂದೆರಡು ಲೋಟ ರಾಗಿನ ತೊಗೊಂಡು ಚೆನ್ನಾಗಿ ಅದನ್ನು ತೊಳೆದು ಒಂದೆರಡರಿಂದ ಮೂರು ಸಲ ನಾನು ಅದನ್ನು ಜಾಲಿಸ್ಕೊಂಡಿದ್ದೀನಿ. ಕ್ಲೀನಾಗಿರೋ ರಾಗಿ ಆದರೆ ಜಾಲ್ಸೋದು ಬೇಡ, ಕ್ಲೀನಾಗಿಲ್ದಿರೋ ರಾಗಿ ಮನೆಯದೇ ಅಥವಾ ಊರಿಂದ ತಂದಿದ್ದೀರಾ ಅಂದರೆ ಒಂದು 3 to 4 ಟೈಮ್ಸೇ ಅದನ್ನು ಚೆನ್ನಾಗಿ ಜಾಲಿಸ್ಕೊಳ್ಳಿ, ಕಲ್ಲಿರುತ್ತೆ ನೋಡಿ. ನಂತರ ನಾನು ಓವರ್ ನೈಟ್ ನೆನೆ ಹಾಕಿದ್ದೆ. ಮಾರ್ನಿಂಗ್ ಅದನ್ನು ನಾನು ಚೆನ್ನಾಗಿ ಸೋಸಿ ಈ ರೀತಿ ಮಿಕ್ಸಿಗೆ ಸೇರಿಸ್ಕೊತಾ ಇದ್ದೀನಿ. ನಂತರ ಇದಕ್ಕೆ ಸ್ವಲ್ಪ ನೀರನ್ನು ಕೂಡ ಹಾಕ್ಕೊಂಡು ನಾವು ಚೆನ್ನಾಗಿ ಅದನ್ನು ರುಬ್ಕೊಬೇಕಾಗತ್ತೆ. ರುಬ್ಬಿದ ನಂತರ ಇದನ್ನು ನಾವು ಒಂದು ದೊಡ್ಡ ಜಾಲರಿಗೆ ಹಾಕಿ ಈ ರೀತಿ ನಾವು ಫಿಲ್ಟ್ರು ಮಾಡ್ಕೊಬೇಕು. ಈ ರೀತಿ ನಾವು ದೊಡ್ಡ ಜಾಲರಿಗೆ ಹಾಕ್ಕೊಂಡು ಫಿಲ್ಟ್ರು ಮಾಡ್ಕೊಳ್ಳೋದ್ರಿಂದ ನಮಗೆ ಬೇಗನೆ ಆಗುತ್ತೆ, ತುಂಬ ಈಸಿಯಾಗಿ ಕೂಡ ನಾವು ಮಾಡ್ಕೊಬೋದು. ಇಲ್ಲ ನಾವು ಬಟ್ಟೆಗೆ ಹಾಕ್ಕೊಂಡು ನಾವು ಮಾಡ್ಕೋತೀವಿ ಅಂದರೂ ಮಾಡ್ಕೊಳ್ಳಿ, ಬಟ್ ಬಟ್ಟೆಗೆ ಹಾಕ್ಕೊಂಡು ನಾವು ಈ ರೀತಿ ಫಿಲ್ಟ್ರು ಮಾಡಿಕೊಂಡ್ರೆ ನಮಗೆ ತುಂಬಾ ಕೆಲಸ ಹಿಡಿಯುತ್ತೆ. ಯಾಕಪ್ಪ ಬೇಕಿತ್ತು ಕೆಲಸ ಅಂತ ಅನ್ನೋಷ್ಟು ನಮಗೆ ಬೇಜಾರು ಅನಿಸುತ್ತೆ. ಹಾಗಾಗಿ ಈ ಥರ ದೊಡ್ಡ ಜಾಲರಿಗೆ ಹಾಕ್ಕೊಂಡ್ರೆ ಆಯಿತು. ನಂತರ ಅದೇನು ಉಳ್ಕೊಂಡಿತ್ತಲ್ಲ ಅದನ್ನು ಮತ್ತೆ ನಾನು ರುಬ್ಕೊತಾ ಇದ್ದೀನಿ. ಏಲಕ್ಕಿನ ಸೇರಿಸ್ಕೊಂಡು ಒಂದು 5 ಏಲಕ್ಕಿನ ಸೇರಿಸ್ಕೊಂಡಿದ್ದೀನಿ. ನಂತರ ನಾನು ಎಲ್ಲವುದನ್ನು ದೊಡ್ಡ ಜಾಲರಿಲಿ ಸೋಸ್ಕೊಂಡು ಒಂದು 3 ಟೈಮ್ಸೇ ರುಬ್ಕೊಂಡಿದ್ದೆ. ಎಲ್ಲವುದನ್ನು ಸೋಸ್ಕೊಂಡು ನಂತರ ಫೈನಲಿ ಈ ರೀತಿ ಒಂದು ಸಣ್ಣ ಜಾಲರಿಲಿ ಸೋಸ್ಕೊತಾ ಇದ್ದೀನಿ. ಇದು ಡಬಲ್ ಲೇಯರ್ ಇದೆ ಜಾಲರಿ, ಹಾಗಾಗಿ ಏನಾದರೂ ಉಳ್ಕೊಂಡಿದ್ರೆ ಮತ್ತೆ ಅದು ಸರಿಯಾಗುತ್ತೆ ಅಂತೇಳಿ ಆ ರೀತಿ ನಾನು ಸೋಸಿ ಫಿಲ್ಟ್ರ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ನಂತರ ತೆಂಗಿನಕಾಯಿನೂ ಕೂಡ ನಾವು ತೊಗೊಬೇಕು. ಅದನ್ನು ಕೂಡ ಅಷ್ಟೇ ಸೇಮ್ ಪ್ರೊಸೀಜರಲ್ಲೇ ನಾವು ಅದನ್ನು ಕೂಡ ಫಿಲ್ಟ್ರ್ ಮಾಡಿಕೊಂಡ್ರೆ ಆಯಿತು. ರುಬ್ಕೊಂಡು ಒಂದು ಅರ್ಧ ಹೋಳು ತೆಂಗಿನಕಾಯಿ ಸಾಕಾಗುತ್ತೆ 2 ದೊಡ್ಡ ಲೋಟ ರಾಗಿಗೆ. ನೋಡಿ, ಇದೇ ರೀತಿ ದೊಡ್ಡ ಜಾಲರಿಗೆ ಮತ್ತೆ ನಾನು ಸೋಸ್ಕೊಂಡು ಫೈನಲಿ ಅದನ್ನು ಸಣ್ಣ ಜಾಲರಿಲಿ ಸೋಸ್ಕೊಂಡ್ರೆ ಆಯಿತು. ಈ ರೀತಿ ಎಲ್ಲವುದನ್ನು ಮಾಡ್ಕೊಳ್ಳೋ ಅಷ್ಟರಲ್ಲಿ ರಾಗಿನ ನಾವೇನು ಸೋಸಿ ಎತ್ತಿಟ್ಟಿರ್ತೀವಲ್ಲ, ಅದ್ರ ಮೇಲ್ಗಡೆ ಸ್ವಲ್ಪ ನೀರು ಬಂದಿರುತ್ತೆ. ಆ ನೀರನ್ನು ನಾವೇನು ಮಾಡಬೇಕು, ಬಸ್ದು ಬಿಡಬೇಕು. ತುಂಬ ತೆಳುವಿರುತ್ತೆ ಆ ನೀರು, ಅಂಥದ್ದನ್ನು ಬಸಿರಿ, ಜಾಸ್ತಿನೂ ತೆಗಿಬೇಡಿ, ಸ್ವಲ್ಪ ತೆಗೀರಿ. ನಾನು ಅದನ್ನು ವಿಡಿಯೋ ಮಾಡಲಿಕ್ಕಾಗಿಲ್ಲ, ಸಾರಿ. ತುಂಬ ನೀವು ತೆಗೆದ್ರಿ ಅಂದರೆ ಅದರ ರಾಗಿ ಹಾಲೆಲ್ಲ ಹೋಗ್ಬಿಡುತ್ತೆ. ಹಂಗಾಗಿ ನೀವೊಂದು ಅರ್ಧ ಗಂಟೆ ಅಥವಾ ಒಂದು ಕಾಲು ಗಂಟೆ ಬಿಟ್ಟರೂ ಕೂಡ ಮೇಲ್ಗಡೆ ನೀರು ಬಂದಿರುತ್ತೆ. ನೋಡಿ, ಇದು ನಾನು ತೋರಿಸ್ತಿರೋದು ರಾಗಿ ಹಾಲು. ಈ ಥರ ಕನ್ಸಿಸ್ಟೆನ್ಸಿ ಇರಬೇಕು. ಇದು ತೆಂಗಿನಕಾಯಿ ಹಾಲು, ಎರಡನ್ನೂ ಕೂಡ ಒಟ್ಟಿಗೆ ಇಟ್ಕೊಂಡಿದ್ದೀನಿ ನೋಡಿ. ನಂತರ ಬೆಲ್ಲ ಬೇಕಾಗುತ್ತೆ, 1.5 ಗ್ಲಾಸಷ್ಟು ಬೆಲ್ಲ ಬೇಕಾಗುತ್ತೆ. ನಾನು 1 ಗ್ಲಾಸ್ ನಿಮಗೆ ತೋರಿಸ್ತಿದ್ದೀನಿ. ಇಲ್ಲಿ ತುಪ್ಪನೂ ಕೂಡ ನಾನು ಇಟ್ಕೊಂಡಿದ್ದೀನಿ, ಒಂದು 3 ಸ್ಪೂನಷ್ಟು ತುಪ್ಪ ಬೇಕಾಗುತ್ತೆ.
ನಂತರ ಒಂದು ದೊಡ್ಡ ತಳದ ನನ್ನ ಪಾತ್ರೆನ ಇಲ್ಲಿ ತೊಗೊಂಡು ಅದಕ್ಕೆ ರಾಗಿ ಹಾಲು ಮತ್ತು ತೆಂಗಿನಕಾಯಿ ಹಾಲು ಏನಿತ್ತು ಎರಡನ್ನೂ ಕೂಡ ನಾವು ಸೇರಿಸ್ಕೊಂಡು ಗ್ಯಾಸ್ ಫ್ಲೇಮ್ನ ಆನ್ ಮಾಡಿಕೊಂಡು ತಿರುಗ್ಕೊಬೇಕು. ನಾವು ಕೈನ ಬಿಡುವುದೇ ನಾವು ತಿರುಗಿಸ್ತಾನೇ ಇರಬೇಕಾಗತ್ತೆ. ಒಂದು ನಿಮಿಷನೂ ಕೂಡ ನಾವು ಕೈನ ಆಚೆ ಈಚೆ ತೆಗಿದೇನೆ ನಾವೇನು ಮಾಡಬೇಕು, ಈ ರೀತಿ ತಿರುಗಿಸ್ಕೊತಾನೇ ಇರಬೇಕು. ಒಂದು 5-10 ನಿಮಿಷ ಆದಮೇಲೆ ಬೆಲ್ಲನ ಸೇರಿಸ್ಕೊಂಡ್ರೆ ಆಯಿತು. ಕೆಲವರು ಈ ರೀತಿ ಸ್ಟಾರ್ಟಿಂಗೇ ಬೆಲ್ಲನ ಹಾಕ್ಕೊಂಡು ಕೂಡ ಮಾಡ್ತಾರೆ. ಬಟ್ ನಾನೊಂದು 5-10 ನಿಮಿಷ ಆದಮೇಲೆ ನಾನು ಮಾಡ್ಕೊಳ್ಳೋ ಅಂಥದ್ದು ಯಾವಾಗ್ಲೂ. ಯಾಕೆ ಅಂತಂದರೆ ಅದನ್ನು ಟಿಪ್ಸ್ ಅಂತಲೇ ಹೇಳ್ಬೋದು. ನಾವು ಎಷ್ಟೇ ಚೆನ್ನಾಗಿ ಮಾಡಿದರೂ ಕೆಲವೊಂದು ಸಲ ಗಂಟು ಆಗೇ ಬಿಡುತ್ತೆ. ಹಾಗಾಗಿ ಗಂಟು ಆಗಿದ್ರೂ ಕೂಡ ಏನಾಗುತ್ತೆ, ನಾವು ಮಧ್ಯದಲ್ಲಿ ಹಾಕ್ಕೊಂಡ್ರೆ, ಮಧ್ಯದಲ್ಲಿ ಬೆಲ್ಲ ಹಾಕ್ಕೊಂಡ್ರೆ ಗಂಟೆಲ್ಲ ಒಡೆದೋಗುತ್ತೆ ಅನ್ನೋ ಕಾರಣಕ್ಕೆ ನಾನು ಈ ರೀತಿ ಸ್ವಲ್ಪ ಅದು ಗಟ್ಟಿ ಆದಮೇಲೆ ಬೆಲ್ಲನ ಸೇರಿಸ್ಕೊತಾ ಇದ್ದೀನಿ. ಈ ರೀತಿ ನಾವು ಒಂದು 1.5 ಗ್ಲಾಸಷ್ಟು ಬೆಲ್ಲನ ಸೇರಿಸ್ಕೊಬೇಕಾಗತ್ತೆ. ಇದ್ರ ಜೊತೆಗೆ ನಾವು ಒಂದು ಸ್ಪೂನಷ್ಟು ತುಪ್ಪನೂ ಕೂಡ ನಾನು ಸೇರಿಸ್ಕೊಂಡು ತಿರ್ಸ್ಕೊತಾ ಇದ್ದೀನಿ. ಈ ರೀತಿ ಸೇರಿಸ್ಕೊಂಡು ನಿಮಗೆ ಸ್ವೀಟ್ ಎಷ್ಟು ಬೇಕು ನೋಡಿಕೊಂಡು ನೀವು ಹಾಕ್ಕೊಳ್ಳಿ. ಸಾಕಾಗಿಲ್ಲ ಅಂತಂದರೆ ನೀವು ಹಾಕ್ಕೊಳ್ಳಿ. ನಾನು ಫಸ್ಟು ಒಂದೇ ಒಂದು ಗ್ಲಾಸಷ್ಟು ಬೆಲ್ಲನ ಹಾಕ್ಕೊಂಡಿದ್ದೆ. ನಂತರ ನಾನು ಸಾಕಾಗಿಲ್ಲ ಅಂತ ಹೇಳಿ ಅರ್ಧ ಗ್ಲಾಸ್ ಮತ್ತೆ ಹಾಕೋತಾ ಇದ್ದೀನಿ. ಒಟ್ಟು ಇಲ್ಲಿ 2 ಗ್ಲಾಸ್ ರಾಗಿಗೆ 1.5 ಗ್ಲಾಸಷ್ಟು ಬೆಲ್ಲ, 1.5 ಗ್ಲಾಸಷ್ಟು ಕೊಬ್ಬರಿ ಹಾಕೋಬೇಡಿ, ತೆಂಗಿನಕಾಯಿ ತುರಿಬೇಕಾಗತ್ತೆ. ಈ ಕನ್ಸಿಸ್ಟೆನ್ಸಿಲೇ ಮಾಡಿದರೆ ನಮಗೆ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ಗಟ್ಟಿ ಆಗ್ತಾ ಇದೆ, ಎಲ್ಲೂ ಕೂಡ ನಮಗೆ ಗಂಟು ಕಾಣಿಸ್ತಾ ಇಲ್ಲ. ತುಂಬ ಪರ್ಫೆಕ್ಟಾಗಿ ತುಂಬ ಚೆನ್ನಾಗಿ ಬಂದಿತ್ತು. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಈ ರೀತಿ ಆದಮೇಲೆ ಫೈನಲಿ ಇನ್ನೇನು ಆಯಿತು ಅನ್ನುವಾಗ ಒಂದು ತಟ್ಟೆಗೆ ನಾನು ತುಪ್ಪನ ಸರ್ವಿ ಎತ್ತಿಟ್ಕೊತಾ ಇದ್ದೀನಿ. ಒಂದೆರಡು ತಟ್ಟೆಗೆ ನಾನು ಇಟ್ಕೊಂಡಿದ್ದೆ. ಇಷ್ಟು ಕೂಡ ಒಂದೆರಡು ತಟ್ಟೆಗೆ ಆಗಿತ್ತು. ಹಾಗಾಗಿ ಈ ರೀತಿ ನಾವು ಎತ್ತಿದ್ವಿ ಅಂದರೆ ಸ್ವಲ್ಪ ಅದು ಗ್ಯಾಪ್ ಗ್ಯಾಪಾಗಿ ಬಿದ್ದರೆ ಅದು ಕನ್ಸಿಸ್ಟೆನ್ಸಿ ಸರಿಯಾಗಿದೆ, ನಾವು ಇವಾಗ ಗ್ಯಾಸ್ನ ಆಫ್ ಮಾಡ್ಕೊಬೋದು ಅಂತ ಹೇಳಿ. ಇವಾಗ ಈ ರೀತಿ ನಾವು ತಟ್ಟೆಗೆ ಹಾಕ್ಕೊಂಡ್ರೆ ಆಯಿತು. ನಿಮ್ಮ ಹತ್ರ ಏನಾದರೂ ಟ್ರೈ ಇದ್ದರೆ, ಸ್ವೀಟ್ ಮಾಡೋ ಅಂಥ ಟ್ರೈಗಳ ಆ ಥರದ್ದು ಏನಾರು ಇದ್ದರೆ ಅದಕ್ಕೂ ಹಾಕ್ಕೊಬೋದು. ನಾನಿಲ್ಲಿ ತಟ್ಟೆಗೆ ಹಾಕಿ ಈ ರೀತಿ ಥಂಡಿ ಆಗಲಿಕ್ಕೆ ಇಟ್ಟಿದ್ದೀನಿ. ಫ್ಯಾನ್ನ ಆನ್ ಮಾಡಿ. ನಾವು ಇಷ್ಟೊತ್ತೇ ಥಂಡಿ ಮಾಡಬೇಕು ಅಂತ ಏನಿಲ್ಲ, ಅದು ಥಂಡಿ ಆದ ತಕ್ಷಣ ನಾವೇನು ಮಾಡ್ಬೋದು, ತೊಗೊಂಡು ಈ ರೀತಿ ನಾವು ಕಟ್ ಮಾಡಿಕೊಂಡ್ರೆ ಆಯಿತು. ನಮಗೆ ಯಾವ ಆಕಾರಕ್ಕೆ ಬೇಕೋ ಆ ಆಕಾರಕ್ಕೆ ಕಟ್ ಮಾಡಿ ಎತ್ತಿಟ್ಕೊಂಡ್ರೆ ಆಯಿತು. ತುಂಬ ಚೆನ್ನಾಗಿ ಬರುತ್ತೆ. ಮಕ್ಕಳಿಗೆ ಒಂದು ಹೆಲ್ದಿ ರೆಸಿಪಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಇಲ್ಲಿ ಹಾಕಿರೋಂಥದ್ದು ಎಲ್ಲವುದು ಕೂಡ ಹೆಲ್ದಿಯಾಗಿರೋಂತಹ ಇಂಗ್ರೀಡಿಯೆಂಟ್ಸೇ. ಸಕ್ಕರೆನ ಬಳಸಿಲ್ಲ ಇದಕ್ಕೆ, ಬೆಲ್ಲನ ಹಾಕಿದ್ದೀವಿ. ಜೊತೆಗೆ ನಾವು ರಾಗಿಯಿಂದ ಮಾಡಿರೋದ್ರಿಂದ ಮಕ್ಕಳಿಗೆ ತುಂಬಾ ಆರೋಗ್ಯಕರವಾದಂತಹ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಮತ್ತು ತೆಂಗಿನಕಾಯಿ ಹಾಲನ್ನು ಹಾಕಿದ್ದೀವಿ. ಮಕ್ಕಳಿಗೆ ನಾವು ಅವಾಗವಾಗ ಈ ಥರ ಸ್ವೀಟ್ಸ್ನ ಮಾಡಿಕೊಡೋದ್ರಿಂದ ನಾವು ಬೇಕ್ರಿ ಸ್ವೀಟ್ಸ್ನ ಅವಾಯ್ಡ್ ಮಾಡ್ಬೋದು. ಮತ್ತು ಇನ್ನು ಸಕ್ಕರೆ ಸ್ವೀಟ್ಸ್ನು ಕೂಡ ನಾವು ಅವಾಯ್ಡ್ ಮಾಡ್ಬೋದು. ಈಗ ದೀಪಾವಳಿ ಬರ್ತಾಯಿದೆ, ದೀಪಾವಳಿಗೆ ನಾವು ಈ ಸ್ವೀಟ್ಸ್ನ ಮಾಡ್ಕೊಡೋದ್ರಿಂದ ಮಕ್ಕಳಿಗೂ ಕೂಡ ಹಬ್ಬಕ್ಕೆ ಸ್ವೀಟ್ಸು ಮಾಡಿದ್ದಾರೆ ಅಂತ ಹೇಳಿ ತಿಂತಾರೆ. ರೆಸಿಪಿ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you friends.